ಸನ್ಮಾನ್ಯ ಸಚಿವರ ಆಗಮನವಾಗ್ತಾ ಇದೆ. ನಾವೆಲ್ಲರೂ ಕೂಡ ಅವರನ್ನ ಸ್ವಾಗತಿಸ್ತೇವೆ. ಗಿಣಿಗೇರ ಮತ್ತು ಮುನಿರಾಬಾದ್ ನಿಲ್ದಾಣ ನಡುವೆ ಎಲ್ ಸಿ ಎಪ್ಪತ್ತೇಳರ ಬದಲಿಗೆ ರಸ್ತೆ ಮೇಲ್ಸೇತುವೆ ಕಾರ್ಯಕ್ರಮಕ್ಕೆ, ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಗೌರವ ಅತಿಥಿಗಳಾಗಿ, ಅತಿಥಿ ಅಭ್ಯಾಗತರಾಗಿ ಆಗಮಿಸಿರತಕ್ಕಂಥ ಎಲ್ಲ ಈ ಭಾಗದ ಹಿರಿಯರಿಗೂ ಮತ್ತು ಸನ್ಮಾನ್ಯ ಅತಿಥಿ ಅಭ್ಯಾಗತರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಬನ್ನಿ ಬನ್ನಿ ಬನ್ನಿ.
ಎಲ್ಲ ಪ್ರೋಟೋಕಾಲ್ ಯಾವುದು ಮೀರಿಲ್ಲ. ನಾನು ತಂಗಡಿಗೆ ಅವರಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಶಾಸಕರಿಗೆ, ಲೋಕಸಭಾ ಸದಸ್ಯರಿಗೆ, ಕಲ್ಲು ಇಲ್ಲಿದೆ, ಕಲ್ಲು ಇಲ್ಲಿದೆ, ಕಲ್ಲಲ್ಲಿಲ್ಲ, ಅಲ್ಲಿ ಕಲ್ಲಿರೋದು ಇಲ್ಲಿ, ಇಲ್ಲಿ ಕಲ್ಲಾಗ್ತಾ ಇರೋದು ಇಲ್ಲಿ. ಅಲ್ಲಿ ಪೂಜೆಗೆ ದೇಶದ ಪ್ರಧಾನಮಂತ್ರಿಗಳು ನಿಂದಲ್ಲ, ಅದು ದೇಶದ ಅದು ಅರ್ಥ ಮಾಡ್ಕೋಬೇಕು ತಾವು ದಯವಿಟ್ಟು. ನಾನ್ ತಪ್ಪು ತಿಳ್ಕೊಂಡಿದ್ದು ಎಲ್ಲೂ ಕೂಡ ಕಲ್ಲಿಗೆ ಹೆಸರು ಹಾಕಿಲ್ಲ ಅಂತ. ಪ್ರತಿಯೊಂದು ಹೆಸರು ಕೂಡ ಹಾಕಿದೆ. ರೈಲ್ವೆ ಇಲಾಖೆಯಲ್ಲಿ ಒಂದು ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿ ಒಬ್ಬರನ್ನ ಹೊರತುಪಡಿಸಿದ್ರೆ ಇನ್ಯಾರ್ದು ಫೋಟೋ ಬರೋದಿಲ್ಲ. ಎಲ್ಲಿ ಕಲ್ಲಿಗೆ ಫ್ಲೈಓವರ್ಗೆ ಎಲ್ಲಾರ್ದು ಕಲ್ಲಿರ್ತಾರೆ. ಅರ್ಥ ಮಾಡ್ಕೊಂಡ್ರೆ ಮಾಡಬೇಡಿ. ಇಟ್ನಾಳ್ ಸಾಹೇಬ್ರಿಗೆ, ತಂಗಡಿಗೆ ಅವ್ರಿಗೆ ನನ್ನ ಮನವಿ ಇಷ್ಟೇನೆ. ಭಾರತ ಸರ್ಕಾರ ಅಭಿವೃದ್ಧಿ ಮಾಡುವಾಗ ನಿಮ್ಮ ರಾಜ್ಯ ಸರ್ಕಾರದ ಒಂದು ರೂಪಾಯಿ ಕೂಡ ನಾವು ಕೇಳಿಲ್ಲ. ಈ ಎಲ್ಲಾ ಹಣವನ್ನು ಕೂಡ ನಿಮ್ಮದು ಹೆಸರು ಹಾಕಿದೆ. ನೀವು ಕೂಡ ಇಲ್ಲಿದ್ದೀರಿ, ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಲೋಕಸಭಾ ಸದಸ್ಯರಿದ್ದಾರೆ, ಶಾಸಕರು ಕೂಡ ಇದ್ದಾರೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ದೆ ಹೋದ್ರೆ ನಾನೇನು ಮಾಡಕ್ಕಾಗೋದಿಲ್ಲ. ಒಂದು ಕಾನೂನು ಪ್ರಕಾರ, ನಿಮ್ಮ ಕಾಯ್ದೆ ಪ್ರಕಾರ ತಂಗಡಿಗೆ ಸಾಹೇಬರು ನಾನು ವಿನಂತಿ ಮಾಡ್ತೀನಿ, ಬಂದು ಅಲ್ಲಿ ಕಲ್ಲು ನೋಡಿ. ನಾವು ಕಲ್ಲು ಹಾಕಿದ್ದಾರೆ ಅಂತ ನೀವು ಹೇಳಿದ್ಮೇಲೆ ನಾನು ತಿಳ್ಕೊಂಡಿದ್ದೆ. ಕಲ್ಲು ಹಾಕಿರೋದ್ರೊಳಗೆ ಎಲ್ಲರದು ಹೆಸರಿದೆ. ಯಾವ್ಯಾರಿಗೆ ಪ್ರೋಟೋಕಾಲ್ ಪ್ರಕಾರ ಕೊಡಬೇಕು ಆ ಗೌರವವನ್ನ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ನಮ್ಮ ಇದನ್ನು ಪ್ರೋಟೋಕಾಲ್ ಏನಿದೆ ಅದು ಭಾರತ ಸರ್ಕಾರ ಕೂಡ ಪಾಲನೆ ಮಾಡಿದೆ. ನಾನು ಇಷ್ಟು ಮಾತ್ರ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇಪ್ಪತ್ತೇಳನೇ ತಾರೀಕು ನೀವು ಹೋದ ತಿಂಗಳು ಎಲ್ಲ ಒಂದ್ ಕಡೆ ರೈಲ್ವೆ ಇಲಾಖೆಯ ಭಾರತ ಸರ್ಕಾರದ ಹಣದಲ್ಲಿ ಯಾವುದೇ ಅಭಿವೃದ್ಧಿಯಲ್ಲಿ ರಾಜಕಾರಣ ಮಾಡಬಾರ್ದು ಅನ್ನೋದು ನಮ್ಮ ಚಿಂತನೆ ಇದೆ, ನಮ್ಮ ತೀರ್ಮಾನ ಇದೆ, ರಾಷ್ಟ್ರದ ಪ್ರಧಾನಮಂತ್ರಿಗಳ ಸೂಚನೆ ಕೂಡ ಇದೆ. ನಿಮಗೆ ನಾನು ಹೆಸರು ಹಾಕಿಲ್ಲ ಅಂತ ನೀವು ಹೇಳಿದ್ರೆ ಹೆಸರು ಕಳ ಎಲ್ಲ ಕಡೆಯಲ್ಲೂ ಹಾಕಿದೆ. ನಾನು ರಾಘವೇಂದ್ರ ಇಟ್ನಾಳ್ ಅವ್ರಿಗೆ, ಅವ್ರ ಸಹೋದರಿಗೆ ಇಷ್ಟೇ ನಾನು ವಿನಂತಿ ಮಾಡೋದು. ಶಿವರಾಜ್ ತಂಗಡಿಗೆ ಅವರಿಗೆ ಇರೋದು ಈ ಕಾರ್ಯಕ್ರಮದಲ್ಲಿ ಅನುದಾನ ಯಾರ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಜನಪ್ರತಿನಿಧಿಗಳು ಯಾರಿದ್ದಾರೆ ಅವರೊಬ್ಬರಿಗೂ ಕೂಡ ಒಂದು ಸಣ್ಣ ಅಪಚಾರವೂ ಕೂಡ ಆಗ್ಬಾರ್ದು. ಇದು ನಿಮ್ ತೀರ್ಮಾನ. ನಾನು ಭಾರತ ಸರ್ಕಾರದ ಕಾನೂನು ಅನ್ನೋದಕ್ಕಿಂತ ಹೆಚ್ಚಾಗಿ ರಾಜ್ಯ ಮತ್ತು ಕೇಂದ್ರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡೋದಕ್ಕೆ ಏನೇನ್ ಮಾಡ್ಬೇಕಾಗಿದ್ದು ಕಾನೂನು ಅಡಿಯಲ್ಲಿ ಎಲ್ಲವನ್ನು ಮಾಡಿದೆ. ನಾನು ಇನ್ನು ಐದು ನಿಮಿಷ ನಾನು ಶಾಸಕರಿಗೆ, ಲೋಕಸಭಾ ಸದಸ್ಯರಿಗೆ, ಉಸ್ತುವಾರಿ ಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ದಯಮಾಡಿ ತಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಪಾಲ್ಗೊಳ್ಳಿಲ್ಲ ಅಂದ್ರೆ ನನಗೇನು ಬೇಸರಿಕೆ ಇಲ್ಲ, ನನಗೇನು ಲಾಸ್ ಇಲ್ಲ. ಆದ್ರೆ ಇವೆಲ್ಲವನ್ನು ಕೂಡ ತಾವು ಮಾಡೋದಕ್ಕಿಂತ ಹೆಚ್ಚಾಗಿ ಅನಾವಶ್ಯಕವಾಗಿ ಇಶ್ಯೂ ಮಾಡಕ್ ಹೋಗ್ಬೇಡಿ. ಇದರಿಂದ ಈ ಕ್ಷೇತ್ರಕ್ಕೆ ಅನಾನುಕೂಲ ಆಗ್ತಕ್ಕಂಥ ಅದಕ್ಕೆ ಅವಕಾಶ ಕೊಡಬೇಡಿ.
ಅವಕಾಶ ಕೊಡಬೇಡಿ. ಭಾರತ ಸರ್ಕಾರ ನೀವು ಕೊಟ್ಟಿರ್ತಕ್ಕಂಥ ಯಾವುದೇ ಒಬ್ಬ ಲೋಕಸಭಾ ಸದಸ್ಯನಿಗೆ ಅವ್ನು ಯಾವ ಪಾರ್ಟಿ ಈ ಪಾರ್ಟಿ ಅಂತ ನಾವು ನೋಡ್ತಾ ಇಲ್ಲ. ಪ್ರತಿಯೊಬ್ಬರನ್ನು ಕೂಡ ಒಂದು ರೀತಿ ಅಭಿವೃದ್ಧಿ ಅಂತ ಚಿಂತನೆಯನ್ನು ಮಾಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾನು ಬಂದ ತಕ್ಷಣ ನೀವು ಹೇಳಿದ್ರಿ ನಮ್ಮ ಹೆಸರಿಲ್ಲ ಅಂತ. ಇಲ್ಲಿ ನೋಡಿದ್ರೆ ಎಲ್ಲರಿಗೂ ಹೆಸರು ಇದೆ, ಎಲ್ಲರ ಹೆಸರು ಇದೆ. ಕೊಡಪ್ಪ, ಅದು ಓಪನ್ ಮಾಡೋಣ. ಎಲ್ಲರ ಹೆಸರು ಇದೆ, ಎಲ್ಲವನ್ನು ಕೂಡ ಸೇರಿಸಿ ಮಾಡಿದ್ದೀವಿ. ಆದ್ರಿಂದ ನಾನು ಅಧಿಕಾರಿಗಳಿಗೆ ಇವತ್ತಿನ ಸೂಚನೆ ಕೊಡ್ತೀನಿ, ಇನ್ನು ಮುಂದೆ.
ಈ ನಮ್ಮ ಕಣ್ಣಿದ್ರಿಗೆ ಕಾಣುತ್ತಲ್ಲ ರೀ, ಸ್ಟೇಜ್ ಮೇಲೆ ಎಲ್ ಇ ಡಿ ನೋಡಿ, ಆ ಎಲ್ ಇ ಡಿ ಒಳಗೆ ಸೋಮಣ್ಣವ್ರ ಹೆಸರು ಮಾತ್ರ ಇದೆ. ಸೋಮಣ್ಣವ್ರ ಹೆಸರಿದೆ. ಮತ್ತೆ ಇಲ್ಲಿ ಕಲ್ಲಿನೊಳಗೆ ಹಾಕಿನಿ ಅಂತ ಈಗ ಹೇಳ್ತಾ ಇದ್ದಾರೆ. ಮೂಲೆಗಿಟ್ಟು ಕಲ್ಲು ವೇದಿಕೆ ವೇದಿಕೆಗೆ ಇರ್ಬೇಕಲ್ಲ. ಪ್ರೋಟೋಕಾಲ್ ಮೇಂಟೈನ್ ಮಾಡಲಿಲ್ಲ ಅಂತಂದರೆ ಇದು ಒಳ್ಳೇದಲ್ಲ. ತಾನೊಬ್ಬ ಸೀನಿಯರ್ ಲೀಡರ್ ಆಗಿ ಒಂಥರ ಇವ್ರು ಹೆಂಗಾಗಿದೆ ಬಿ ಜೆ ಪಿಯವರು ಅಂತಂತಂದರೆ ಸದ್ದಾಮ್ ಹುಸೇನ್ ಆದಂಗೆ ಆಗಿದ್ದಾರೆ ಇವರು. ಸರ್ವಾಧಿಕಾರ ಇವ್ರದ್ದು, ಸರ್ವಾಧಿಕಾರಿ ಏಕಚಕ್ರಾಧಿಪತಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಜನರು ಇಲ್ಲಿ ಒಪ್ಕೊಳಗಲ್ಲ. ಇದು ಕೊಪ್ಪಳ ಜಿಲ್ಲೆ. ಈ ಕೊಪ್ಪಳ ಜಿಲ್ಲೆದಾಗ ಸರ್ವಾಧಿಕಾರಿಯನ್ನು ಎಂದೂ ಒಪ್ಕೊಳಗಲ್ಲ, ಒಪ್ಕೊಳಕ್ಕೂ ಸಾಧ್ಯನೇ ಇಲ್ಲ.
ಅಲ್ಲ, ಈ ಕಲ್ಲಲ್ಲಿ ಎಲ್ಲ ಹೆಸರಿದಾವೆ,
ನೋಡಿ, ಕಲ್ಲಲ್ಲೆಲ್ಲ ಇಂಪಾರ್ಟೆಂಟು. ವೇದಿಕೆ ಮ್ಯಾಗ ಸ್ಕ್ರೀನ್ ಮೇಲೆ ಹೆಸರಿಲ್ಲ, ಅಲ್ಲೇ ಭೂಮಿ ಪೂಜೆಯಲ್ಲಿ ಹೆಸರಿಲ್ಲ ಅಂದರೆ ಜನಪ್ರತಿನಿಧಿಗಳಿಗೆ ಗೌರವ ಇಲ್ಲ. ಅದನ್ನು ನಮ್ಮ ಕಾರ್ಯಕರ್ತರು ಸಹಿಸ್ಕೊಳಂಗಿಲ್ಲ. ನಮ್ಮ ಕಾರ್ಯಕರ್ತರಿಲ್ಲದ ನಾವೆಲ್ಲಿದ್ದೀವಿ? ನಾವು ಕಾರ್ಯಕರ್ತರಿದ್ದರೆ ನಾನು ಮಂತ್ರಿ ಆಗ್ಬೋದು, ಆತ ಎಮ್ ಎಲ್ ಎ ಆಗ್ಬೋದು, ಆತ ಎಂ ಪಿ ಆಗ್ಬೋದು. ಕಾರ್ಯಕರ್ತರು ನಮಗೆ ಕಾರ್ಯಕರ್ತರು ಭಾಳ ಸ್ಪಷ್ಟ, ನಾವು ಸಹಿಸ್ಕೊಳಕ್ಕೆ ತಯಾರಿದ್ದೀವಿ ಹೆಸರಿಲ್ಲ ಅಂದ್ರೂ. ಆದರೆ ಕಾರ್ಯಕರ್ತರು ಸಹಿಸ್ಕೊಳಂಗಿಲ್ಲ. ಆದ್ರೆ ಇದನ್ನು ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಭಾಷಣದೊಳಗೆ ಏನು ಹೇಳ್ತಾರೆ, ಪಟಾಲಂ, ನಾವು ಪಟಾಲಂ ಕರ್ಕೊಂಬರಂತ ನಮಗೇನು ಗೊತ್ತೇ ಇಲ್ಲಿದ್ರು. ಪಟಾಲಂ ಕರ್ಕೊಂಬರಂಥ ಅವಶ್ಯಕತೆ ನಮಗಿಲ್ಲ. ಆ ಸಂಸ್ಕಾರನೂ ನಮ್ಮದಲ್ಲ, ಆ ಸಂಸ್ಕೃತಿನೂ ನಮ್ಮದಲ್ಲ. ಪಟಾಲಮನ್ನು ಕರ್ಕೊಂಡು ಅಡ್ಡಾಡೋದು ಅದು ನೂರಕ್ಕೆ ನೂರು.
ಇದ್ರಲ್ಲಿ ರಾಜಕೀಯ ಆಗ್ತದೆ ಸರ್ ಇದರಲ್ಲಿ.
ಅವ್ರು ಹೇಳ್ತಾರಲ್ಲ, ಮೋದಿ ಅವರೊಬ್ಬರೇ, ಮೋದಿ ಅವ್ರ ಮ್ಯಾಲಿದ್ದ ಆಕಾಶದಿಂದ ಕೆಳಗಿಳಿದು ಬಿಟ್ಟಾರ ಅವರೊಬ್ಬರೇ ಅಂತ ಹೇಳಿದ್ರಲ್ಲ, ದೇವಮಾನವ ಅಂತ ಹೇಳಿದ್ರಲ್ಲ. ಮತ್ತೆ ಇದು ನಾವು ನಾವು ಈ ದೇಶದ ಜನ ಒಪ್ಕೊಂತೀವ? ಪ್ರಜಾಪ್ರಭುತ್ವ ಒಪ್ಪಕ್ಕೆ ಸಾಧ್ಯತೆ ಐತ್ಯಾ?
ದೇವಮಾನವ ಅಂತಂದ್ಗಳೇನೆ. ಹೌದ್ರಿ, ಕರ್ನಾಟಕ ರಾಜ್ಯ ಈ ರಾ ಈ ರಾಜ್ಯ ಈ ದೇಶದೊಳಗೆ ಮಹಾರಾಷ್ಟ್ರ ಮೊಟ್ಟ ಮೊದಲನೇ ಸ್ಥಾನ, ಎರಡನೇ ಸ್ಥಾನನ ಕರ್ನಾಟಕ ಟ್ಯಾಕ್ಸ್ ಕಟ್ಟೋದ್ರೊಳಗೆ. ಟ್ಯಾಕ್ಸ್ ಇರಲಿಲ್ಲ ಅಂದ್ರೆ ಕರ್ನಾಟಕ ಟ್ಯಾಕ್ಸ್ ಕಟ್ಟಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಇರ್ತೈತೆ? ರಾಜ್ಯಗಳು ಟ್ಯಾಕ್ಸ್ ಕಟ್ಟಲ್ಲ ಅಂದ್ರೆ ಕೇಂದ್ರ ಸರ್ಕಾರದಾಗ ಬ ದುಡ್ಡು ಇರ್ತೈತೆ? ಇದೆಲ್ಲ ಯಾರಿಗಾರ ಸಣ್ಣ ಹುಡುಗರಿಗೆ ಅವ್ರ ಪಕ್ಕಕ್ಕೆ ಅವ್ರ ಪಕ್ಕಕ್ಕೆ ಅದಾರಲ್ಲ ಮಾಜಿಗಳಿಗೆ ಹೇಳಿದ್ರೆ ತಿಳ್ಕೊಂತಾರ.
ಸೋಮಣ್ಣ ಅಲ್ಲ ಸರ್, ಅಲ್ಲ ಸರ್, ಸೋಮಣ್ಣನ ಯಾರು ಹಾದಿ ತಪ್ಪಿಸಿದಾರಂತ ತಪ್ಪಿಸಿದಾರ
ಆ ಸೋಮಣ್ಣ ಅದೇ ಆದಿ ತಪ್ಪದಲ್ಲ, ಸೋಮಣ್ಣವರು ದಯಮಾಡಿ ಅರ್ಥ ಮಾಡ್ಕೋಬೇಕು. ಒಬ್ಬ ಸೀನಿಯರ್ ಮನ್ ಮಂತ್ರಿಯಾಗಿ ಪಟಾಲಮ್ಮ ಅದೆಲ್ಲ ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಬಂದ್ವಿ ನಾವು, ಪಟಾಲಮ್ಮ ಅಂತಂತಿಲ್ಲ. ಅದಕ್ಕೆ ನಾನು ನನ್ನ ಕಾರ್ಯಕರ್ತರು ನಾನು ಅಲ್ಲೇ ಹಿಡ್ ಅಲ್ಲೇ ನಿಲ್ಸಿದ್ರು, ವೇದಿಕೆ ಹತ್ತಬಾರ್ದು
ಸರ್? ಈಗ ಅವ್ರು ಹೇಳ್ತಾರೆ ಶಂಕುಸ್ಥಾಪನೆ ಆಗಿದೆ, ಮುಗಿದಿದೆ, ನಾನು ಪ್ರತಿ ಮೂರು ತಿಂಗಳು ಸರ್ ಬಂದು ನಾನು ಇದು ಮಾಡ್ತೀನಿ ಅಂತ.
ನೋಡಿ. ಮಾಡಂತ ಹೇಳ್ರಿ, ಬೇಡ ಅಂತಾರೆ ಯಾರು ಅವ್ರು? ಮಾಡಂತ ಹೇಳ್ರಿ. ಹಾ, ಎಲ್ಲರನ್ನು ಬ ಗೌರವದಿಂದ, ಎಲ್ಲರನ್ನೂ ಗೌರವದಿಂದ ಜನಪ್ರತಿನಿಧಿಗೆ ಗೌರವ ಕೊಡೋದನ್ನು ಮಾಡಲಿ.
ಅಲ್ಲ, ಇಲ್ಲ ಅಲ್ಲ ಇಲ್ಲ ಅಲ್ಲ ಸರ್,
ಯಾಕಂದ್ರೆ ಹಿರಿಯ ಅಕ್ಕಂಚಾಳಿ ಮನೆ ಮಂದಿಗೆಲ್ಲ ಅಂತಂದು ಮೋದಿಯವರು ಇವ್ರಿಗೆ ಗೌರವ ಕೊಡೋಗಲ್ಲ. ಅದನ್ನ ಇವ್ರು ಮುಂದುವರ್ಸಿದ್ರೆ ಇಲ್ಲಿ ಯಾರು ಸೇರಂಗಿಲ್ಲ.
ಅಲ್ಲ ಸರ್, ಇನ್ನೊಂದು ಟೈಮ್ ಈಗ ಟೋಟಲ್ ಈಗ ನಿಮ್ಮನ್ನು ಕರೆಲಾರ್ದು ಮಾಡಿದ್ದಾರೆ, ಇನ್ನೊಂದು ಟೈಮ್ ಏನಾದರೂ ಅವರು ಕಾರ್ಯಕ್ರಮ ಮಾಡುವಂತ.
ಅವ್ರು ಮಾಡಲಿಲ್ಲ ಅಂದ್ರೆ ನಾ ವರ್ಕ್ ಪ್ರಾರಂಭ ಆಗಲಿ, ಉದ್ಘಾಟನೆ ಮಾಡೋ ಹೊತ್ನಾಗ ಮತ್ತೆ ಮಾತಾಡ್ತೀವಂತ ನೋಡ್ತೀವಿ.
Thank you sir.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.